ಹೀಗೆ ನಾನು ಕರ್ತವ್ಯ ಮುಗಿಸ್ಕೊಂಡು ಹೋಗ್ತಾ ಇದ್ದೆ. ಸೊ ಇಲ್ಲಿ ಒಂದು ಪಕ್ಷಿ ನನ್ನ ಮರಕ್ಕೇನೋ ಸಿಕ್ಕಾಕೊಂಡಂಗೆ ಕಾಣ್ತು, ನೋಡ್ತೀನಿ ಒಂದು ನಿಮಿಷ. ಓ ಎಸ್, ಅಯ್ಯಯ್ಯೋ, ಬದುಕಿದೆ ಸತ್ತೋಗಿದೆ ಗೊತ್ತಾಯ್ತಿಲ್ವಲ್ಲ ಗುರು. ಒಂದೇ ಒಂದು ನಿಮಿಷ ನೋಡೇ ಬಿಡೋಣ. ಓ ಹೋ ಹೋ ಹೋ, ಪಾಪ ಛೆ, ಸತ್ತೋಗದ ಗುರು. ಇದು ಯಾವ ಪಕ್ಷಿ ಗೊತ್ತಿಲ್ಲ. ಅಯ್ಯಯ್ಯೋ, ಎಷ್ಟು ಚೆನ್ನಾಗದ ಗುರು ಇದು. ಹಾಂ, ಅಯ್ಯೋ ಶೇ, ಬಹಳ ಬೇಜಾರಾಯಿತು, ಬಹಳ ಬೇಜಾರಾಯಿತು. ಅಯ್ಯೋ ಪಾಪ, ಅಯ್ಯೋ ಈ ಥರ ಪಕ್ಷಿನೇ ನೋಡಿಲ್ಲ ಗುರು ನಾನು. ಹಾಂ, ಛೇ, ಹೆಂಗೆ ಸತ್ತೋಯ್ತಿದು ನೋಡಿ. ಇದು ಯಾವ ಪಕ್ಷಿ ನೋಡ್ರಿ. ಹಾಂ ಹಾಂ, ಛೇ ಪಾಪ. ಹ್ಞೂ ಹ್ಞೂ ಛೇ, ಹೇಗಿದೆ ಕಲರು ನೋಡಿ, ಎಷ್ಟು ಚೆನ್ನಾಗಿದೆ. ಹ್ಞೂ, ಎಷ್ಟು ಅಂದವಾದಂತಹ ಈ ಒಂದು ಪಕ್ಷಿ ನೋಡಲ್ಲಿ ಸಿಕ್ಕಾಕೊಂಡಿದೆ. ಭಾಳ ದಿನ ಆಗೋಗಿದೆ ಸತ್ತು, ಭಾಳ ದಿನ ಆಗದೆ. ಇದನ್ನು ಒಂದು ಮಣ್ಣು ಮಾಡ್ತಕ್ಕಂಥ ಕಾರ್ಯ ಮಾಡಿಬಿಡೋಣ. ಹಾಂ, ಛೇ, ನಾನೆಲ್ಲೋ ಬದುಕಿದೆ, ಸಿಕ್ಕಾಕೊಂಬಿಟ್ಟದೆ, ಹೋಗಿ ಬಿಡ್ಸೋಣ ಅಂತ ಬಂದೆ, ಬಟ್ ಅದು ಡೆತ್ ಆಗಿದೆ, ಸಾವಿಗೆ ಶರಣಾಗಿದೆ. ಒಟ್ಟು ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಪಕ್ಷಿ, ಬಹಳ ಚೆನ್ನಾಗಿ ಕಾಣಿಸ್ತೈತೆ. ಹ್ಞೂ, ನೋಡೋಣ, ಅಲ್ಲಿ ಹಳ್ಳತ್ತ ಮಣ್ಣು ಮಾಡಿಬಿಡ್ತೀನಿ. ಹಾಂ, ಏ ಇಲ್ಲೇ ಮಾಡೋ ಅನ್ಬೇಡಿ. ಹ್ಞೂ, ಏನು ಮಾಡೋಕ್ಕಲ್ಲ ಪಾಪ. ಛೇ, ನಾನು ಪ್ರಾಣಿ ಪಕ್ಷಿ ಪ್ರಿಯ, ಅರ್ಥ ಆಯ್ತಾ? ನನಗೆ ಪ್ರಾಣಿ ಪಕ್ಷಿ ಪರಿಸರ ಅಂದರೆ ತುಂಬ ತುಂಬಾ ಇಷ್ಟ. ಮೊದಲಿನಿಂದಲೂ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ಹೆಚ್ಚಿನ ಒಲವನ್ನು ನೀಡ್ತೀನಿ. ವಿಶೇಷವಾಗಿ ನೋಡಿ, ಈ ವಿಡಿಯೋ ಮೂಲಕ ಮತ್ತೊಂದು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಏನು ಬೇಸಿಗೆ ಸಂದರ್ಭದಲ್ಲಿ ಅರಣ್ಯ ಪ್ರದೇಶಗಳಲ್ಲಿ ದಯವಿಟ್ಟು ಬೇಡದ ಕೃತ್ಯಗಳನ್ನು ಎಸಗಬೇಡಿ. ಏಕೆಂದರೆ ಕೆಲವರು ಉದ್ದೇಶಪೂರ್ವಕವಾಗಿ ಅರಣ್ಯಗಳಿಗೆ ಬೆಂಕಿ ಹಚ್ಬಿಡ್ತಾರೆ. ಸೊ ಈ ಅರಣ್ಯವನ್ನು ಏನು ಈ ಅರಣ್ಯ ಪ್ರದೇಶವನ್ನು ಅವಲಂಬಿಸಿ ಸಾಕಷ್ಟು ಪ್ರಾಣಿಗಳು, ಪಕ್ಷಿಗಳು ಯಾವುದೇ ಆದ ರೀತಿಯಲ್ಲಿ ಜೀವನವನ್ನು ಕಟ್ಕೊಂಡಿರ್ತದೆ. ದಯವಿಟ್ಟು ಅದನ್ನು ಗಮನಿಸಿ ತಾವು ಏನು ಈ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ಮಾರಕವಾಗಬೇಡಿ, ಮಾರಕ ಆಗಬೇಡಿ. ಇದೊಂದು ನನ್ನ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತೀನಿ. ಸೊ ಈ ಪಕ್ಷಿ ನೋಡಿಬಿಟ್ಟು ಭಾಳ ಬೇಜಾರಾಯಿತು. ಇದೊಂಥರ ಚೆನ್ನಾಗಿ ಕೂಗುತ್ತೆ ಇದು. ಅಯ್ಯಯ್ಯಪ್ಪ, ಪುಕ್ಕ ಎಲ್ಲ ಉದುರೋಯ್ತದ ಪಾಪ. ಹ್ಞೂ, ಮತ್ತು ಎಲ್ಲರೂ ಒಂದು ಮಣ್ಣು ಮಾಡಿಬಿಡು, ಇನ್ನೇನು ಮಾಡ್ದ. ಹಾಂ, ಎಸ್, ಇಲ್ಲಿ ಸ್ವಲ್ಪ ಮರಳಿದೆ, ತೋಡ್ಬಿಟ್ಟು ಊತಾಕ್ಬಿಡ್ತೀನಿ ಇಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ ಪುಕ್ಕ ಪಾಪ. ಹಾಂ, ಒಳ್ಳೇದು ಮಾಡಪ್ಪ ಭಗವಂತ, ನಿನಗೊಂದು ಆಯುಸ್ಸು, ಮುಂದೆ ಒಂದು ಮನುಷ್ಯನ ಜೀವನ ಎತ್ಕೊಂಬ. ಇಷ್ಟೇ ನಮ್ಮ ಕೈಲಿ ಮಾಡೋಕ್ಕದ್ದು, ಇನ್ನೇನು ಮಾಡೋಕ್ಕಾಗತ್ತೆ? ಹಾಂ, ಸೊ ಏನು ಮಾಡೋಕ್ಕಾಗಲ್ಲ. ಹಾಂ, ಏನೋ ಒಂದು ಮಣ್ಣಿಗೆ ಹಾಕಿದ್ದೀನಿ ಅಷ್ಟೇ. ನಾನು ಹೇಳ್ತಾ ಇರ್ತೀನಿ ಆಗಾಗ ಬಂಧುಗಳೇ, ದಯವಿಟ್ಟು ಅರಣ್ಯ ಪ್ರದೇಶಗಳಲ್ಲಿ ಏನು ಈ ಒಂದು ಬೇಸಿಗೆ ಸಂದರ್ಭ ಹ್ಞೂ ನೆನಪಿರಲಿ. ಬೇಸಿಗೆ ಸಂದರ್ಭದಲ್ಲಿ ಒಂದಷ್ಟು ಜನ ಪಾಪಿಗಳು ಏನು ಮಾಡ್ತಾರೆ, ನಾನು ನೋಡಿದ್ದೆ ನನಗೆ ಈ ಅರಣ್ಯ ಪ್ರದೇಶಗಳು, ಈ ಕುರ್ಚಲು ಹುಲ್ಲುಗಳಿದೆಯಲ್ಲ, ಆ ಹುಲ್ಲುಗಾವಲು ಸುಡಬೇಕು ಅಂದ್ಬಿಟ್ಟು ನೆಕ್ಸ್ಟು ಅಲ್ಲಿ ಸಮೃದ್ಧಿಯಾಗಿ ಹುಲ್ಲು ಬೆಳೀತದೆ ಅನ್ನೋ ಒಂದು ಕೆಟ್ಟ ಥಾಟ್ ಇಟ್ಕೊಂಡು ಬೆಂಕಿ ಹಚ್ಬಿಡ್ತಾರೆ. ಸೊ ಆ ಕೆಲಸಗಳಾಗಬಾರ್ದು. ಸೊ ಕಳೆದ ಸುಮಾರು ಒಂದು ಇಪ್ಪತ್ತು ದಿನಗಳ ಇಪ್ಪತ್ತು ಮೂವತ್ತು ಇಪ್ಪತ್ತು ದಿನ ಅನ್ಕೋತೀನಿ, ಇಪ್ಪತ್ತು ಒಂದು ಹದಿನೈದು ದಿನಗಳಿಂದನೂ ಏನು ಪತ್ರಿಕಾ ಮಾಧ್ಯಮಗಳಲ್ಲಿ ಸೊ ನಮ್ಮ ಮಲೆ mahadeshwara Betta ವನ್ಯಜೀವಿ ವಲಯ, ಈ ದಿಣ್ಣಳ್ಳಿ, ಆಮೇಲೆ ಇನ್ನೂ ಸುಮಾರು ಕಡೆ ಒಡೆಯರ್ಪಾಳ್ಯ ನೋಡಿ, ಈ ಭಾಗವೆಲ್ಲ ಬೆಂಕಿ ಒತ್ತು ಉರಿತಿರೋದನ್ನು ಗುರುತಿಸಿ ಪತ್ರಿಕಾ ಮಾಧ್ಯಮಗಳಲ್ಲಿ ವರದಿಗಳನ್ನು ನೀಡಿರ್ತಾರೆ. ಸೊ ಅದನ್ನೆಲ್ಲ ಗಮನಿಸಿ ದಯವಿಟ್ಟು ಅರಣ್ಯ ಪ್ರದೇಶಗಳಲ್ಲಿ ಬೆಂಕಿ ಇಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಡಿಯಪ್ಪ.
ಏಕೆಂದರೆ ಆ ಒಂದು ಅರಣ್ಯ ಪ್ರದೇಶ ಏನಿದೆ, ಸೊ ಮನುಷ್ಯ ಅಂತಕ್ಕಂಥವನು ಅವನು ಮಾಡಬಾರ್ದು ಕಚಡ ಕೆಲಸ ಎಲ್ಲ ಮಾಡಿಬಿಟ್ಟು ಅವನು ಸೇಫ್ ಆಗೋಯ್ತಾನೆ, ಅರ್ಥ ಆಯ್ತಾ? ಸೊ ಅವನು ಪ್ಲಾಸ್ಟಿಕ್ ತಂದು ಹಾಕ್ತಾನೆ ಅರಣ್ಯ ಪ್ರದೇಶಗಳಿಗೆ. ಅವನು ಅವನು ಬೇಕಾದ ಸುಖ ಸಂತೋಷನೆಲ್ಲ ಪಡ್ಕೊಂಡು ಈ ರೀತಿ ಬೇಡದಿರ್ತಕ್ಕಂಥ ತ್ಯಾಜ್ಯ ವಸ್ತುನ ಅರಣ್ಯ ಸಂಪನ್ಮೂಲಕ್ಕೆ ತಂದು ಸೇರಿಸ್ತಾ ಇರ್ತಾನೆ. ಸೊ ಈ ಒಂದು ಅರಣ್ಯ ಪ್ರದೇಶವನ್ನು ಅವಲಂಬಿಸಿ ಸಾಕಷ್ಟು ಜೀವಿಗಳು, ಈಗ ಪಕ್ಷಿಗಳಿರ್ಬೋದು, ಪಕ್ಷಿಗಳು ಮೊಟ್ಟೆಗಳು ಇಟ್ಕೊಂಡಿರ್ತವೆ, ಪ್ರಾಣಿಗಳು ಮರಿ ಹಾಕೊಂಡಿರ್ತದೆ, ಹಾವುಗಳಿರ್ತವೆ, ಹಲ್ಲಿಗಳಿರ್ತವೆ, ಏನೇನೋ ಇರ್ತವೆ ಇಲ್ಲಿ. ಆ ಕಾಡು ಅಂದಮೇಲೆ ಆನೆಗಳಿರ್ತವೆ, ಜಿಂಕೆಗಳಿರ್ತವೆ, ಮೊಲ ನೋಡಿ, ಮೊಲ ಒಂದು ಪುಟ್ಟ ಪುಟ್ಟದು ಮರಿಗಳು ಹಾಕೊಂಡು ಒಂದು ಗೂಡು ಮಾಡ್ಕೊಂಡಿರ್ತದೆ ನೆಲದಲ್ಲಿ, ಅರ್ಥ ಆಯ್ತಾ? ನೆಲದಲ್ಲಿ ಆ ರೀತಿ ಮಾಡುತ್ತೆ ಅದು. ಹಾಗೆ ಸಾಕಷ್ಟು ಜೀವಿಗಳು ಅವಧಿಯಾದ ರೀತಿಯಲ್ಲಿ ಅರಣ್ಯ ಪ್ರದೇಶದಲ್ಲಿ ಜೀವನವನ್ನು ಕಟ್ಕೊಂಡಿರ್ತದೆ. ಆದ ಕಾರಣ ದಯವಿಟ್ಟು ತಾವು ಯಾವುದೇ ಕಾರಣಕ್ಕೂ ಅರಣ್ಯ ಪ್ರದೇಶಗಳಿಗೆ ಬೆಂಕಿ ಹಚ್ಚತಕ್ಕಂಥ ಕಾರ್ಯವನ್ನು ಮಾಡಬೇಡಿ. ಅದರ ಕರ್ಮ ನಿಮಗೆ ಬೇರೆ ಥರ ಬದುಕಿರುವಾಗಲೇ ನೀವು ಆ ಒಂದು ಶಿಕ್ಷೆಯನ್ನು ಅನುಭವಿಸ್ಬಿಡ್ತೀರ, ಬದುಕಿರುವಾಗಲೇ ಆ ಒಂದು ನರಕವನ್ನು ಕಾಣ್ತೀರ, ಅರ್ಥ ಆಯ್ತಾ? ಹಾವುಗಳು, ಅರ್ಥ ಆಯ್ತಾ? ಹಾವುಗಳು ನಾಗರಾವು ಇರ್ಬೋದು, ಯಾವುದೇ ಹಾವು ಇರ್ಬೋದು. ಸೊ ಅವು ಎಲ್ಲ ನೆಲವನ್ನು ಅವಲಂಬಿಸಿ ಉಭಯ ಜೀವಿಗಳು ವಾಸ ಮಾಡ್ತವೆ, ಅರ್ಥ ಆಯ್ತಾ? ಅದನ್ನು ತಿಳ್ಕೊಂಬಿಡಿ ದಯವಿಟ್ಟು. ಏನು ಈ ಒಂದು ಈ ಕುರ್ಚಲು ಗಿಡಗಳೆಲ್ಲ ಬೆಂಕಿ ಅನಾಹುತಕ್ಕೆ ಒಳಪಟ್ಟರೆ ಮತ್ತೆ ನೆಕ್ಸ್ಟ್ ಚೆನ್ನಾಗಿ ಬೆಳೀತದೆ. ಅದು ನಿಮ್ಮ ಒಂದು ಮೂರ್ಖತನ, ಮುಟ್ಟಾಳ್ತನ. ದಯವಿಟ್ಟು ಕೆಲವ್ರನ್ನ ನಾನು ಪತ್ರಿಕಾ ಮಾಧ್ಯಮದಲ್ಲಿ ನಾನು ನೋಡಿದೆ, ಆ ನಿಟ್ಟಿನಲ್ಲಿ ಬೆಂಕಿ ಹಚ್ಚಿರ್ತಕ್ಕಂಥ ಒಂದು ಪ್ರಕರಣಗಳು ಸಹ ದಾಖಲಾಗಿದೆ. ಅದನ್ನೆಲ್ಲ ಗಮನಿಸಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಅರಣ್ಯ ಪ್ರದೇಶಗಳಲ್ಲಿ ಬೆಂಕಿ ಅನಾಹುತಕ್ಕೆ ಒಳಪಡಿಸಬೇಡಿ ಅಂತ ಈ ಒಂದು ವಿಡಿಯೋ ಮೂಲಕ ಆ ಒಂದು ಪಕ್ಷಿಯೊಂದಿಗೆ ಕೈ ಮುಗಿದು ಕೈ ಮುಗಿದು ಮನವಿಯನ್ನು ಮಾಡಿಕೊಳ್ಳುತ್ತೇನೆ.